news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನ ಅಂಗಡಿ ಮಳಿಗೆಗಳ ಉದ್ಘಾಟನೆಯ ಬಿಗ್ ಬ್ರೇಕಿಂಗ್ ನ್ಯೂಸ್. ರಾಜ್ಯ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿ ಅವರಿಗೆ ಅಭಿನಂದನಾ ಕಾರ್ಯಕ್ರಮದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಹಳೆ ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ತಾಲೂಕಿನ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನ ಅಂಗಡಿ ಮಳಿಗೆಗಳ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ರಾಜ್ಯ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ನೂತನ ಅಂಗಡಿ ಮಳಿಗೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ರಾಜ್ಯ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿ ಅವರಿಗೆ ದೇವನಹಳ್ಳಿ ತಾಲೂಕು ದಂಡಾಧಿಕಾರಿ ಎಚ್ ಬಾಲಕೃಷ್ಣ ಅವರು ಹಾಗೂ ಸರ್ಕಾರಿ ನೌಕರರ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದು, ಹೆಣ್ಣು ಮಕ್ಕಳಿಂದ ಕಳಶಗಳನ್ನು ಹೊತ್ತುಕೊಂಡು ನಾದಸ್ವರಗಳೊಂದಿಗೆ ಅದ್ದೂರಿಯಾಗಿ ಸ್ವಾಗತಿಸಿ, ಅದ್ದೂರಿಯಾಗಿ ಅಭಿನಂದಿಸಿ, ಸನ್ಮಾನಿಸಿ ಗೌರವಿಸಿದರು. ದೇವನಹಳ್ಳಿ ತಾಲೂಕಿನ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನ ಅಂಗಡಿ ಮಳಿಗೆಗಳ ಉದ್ಘಾಟನೆಯನ್ನ ನೆರವೇರಿಸಿದ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿ ಅವರು ಮಾತನಾಡಿ, ದೇವನಹಳ್ಳಿ ತಾಲೂಕು ಸರ್ಕಾರಿ ನೌಕರರ ಸಂಘವು ಉತ್ತಮವಾಗಿ ನಡೆಯುತ್ತಿದೆ. ಎಲ್ಲರೂ ಸಹ ಒಗ್ಗಟ್ಟಿನಿಂದ ಸಂಘದ ಏಳಿಗೆಯನ್ನ ಮುನ್ನಡೆಸುತ್ತಿದ್ದಾರೆ. ಉತ್ತಮವಾದ ಸಂಘ ಎಂದರೆ ತಪ್ಪಾಗಲಾರದು. ದಿನಾಂಕ 17ರಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗುತ್ತದೆ. 7ನೇ ಆಯೋಗ ಜಾರಿ ಮಾಡಿದ ಹಿನ್ನೆಲೆಯಲ್ಲಿ ಅಭಿನಂದನಾ ಕಾರ್ಯಕ್ರಮಕ್ಕೆ ಸರ್ಕಾರಿ ನೌಕರರು ಸುಮಾರು 45,000ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ ಎಂದು ಹೇಳಿದರು.
ಅಧ್ಯಕ್ಷ, ಅಧ್ಯಕ್ಷ, ಅಲ್ಲ, ಫ್ರಂಟ್ ಕೆಳಗಡೆ ಹೋಗ್ಬಿಟ್ರೆ ಚೆನ್ನಾಗಿ.
ಕೂಡ ಗೌರವವನ್ನು ಸಲ್ಲಿಸುವ ಸಂದರ್ಭ ಜೊತೆಗೆ ಎರಡು ನೂತನ ವಾಣಿಜ್ಯ ಮಳಿಗೆಗಳ ಉದ್ಘಾಟನೆ ಮಾಡುವಂಥ ಕೆಲಸವನ್ನ ನಮ್ಮ ಬಾಲಣ್ಣವರ ನೇತೃತ್ವದಲ್ಲಿ ಇವತ್ತೆಲ್ಲ ಕೂಡ ನಡೆದಿದೆ. ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಭೂಮಿ ಪೂಜೆ ಮಾಡಿ ಉದ್ಘಾಟನೆ ಆಗಿ ಇನ್ನೆರಡು ಟರ್ಮ್ ಆದರೂ ಆಗ್ತಿರ್ಲಿಲ್ಲ ನಮ್ಮ ಸಂಘದಲ್ಲಿ. ಬಹುಶಃ ಭೂಮಿ ಪೂಜೆ ಮಾಡಿ 2 ವರ್ಷದೊಳಗೆ ಉದ್ಘಾಟನೆ ಆಗಿರುವಂಥ ಒಂದು ಸಂಘಟನೆ ಅನ್ನುವಂಥ ಹೆಮ್ಮೆ ಕೂಡ ದೇವನಹಳ್ಳಿ ತಾಲೂಕಿಗೆ ಹೋಗಬೇಕಾಗ್ತದೆ ಅನ್ನೋದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಬಾಲಣ್ಣವ್ರ ನೇತೃತ್ವದಲ್ಲಿ ಸಾಕಷ್ಟು ಒಳ್ಳೆ ಕೆಲಸಗಳು ಈ ಸಂಘಟನೆಯಲ್ಲಾಗಿದೆ, ತಾಲೂಕಲ್ಲಾಗಿದೆ, ಜಿಲ್ಲೆಯಲ್ಲಾಗಿದೆ. ಜೊತೆಗೆ ಅವರು ಅಧಿಕಾರಿಯಾಗಿ ಕೂಡ ತಹಶೀಲ್ದಾರ್ ಆಗಿ ಇಲ್ಲಿ ಬಂದಿರೋದು ಕೂಡ ನಮಗೆಲ್ಲ ಕೂಡ ತುಂಬಾ ಸಂತೋಷವನ್ನ ತಂದಿರುವಂಥದ್ದು. ಅವರ ನೇತೃತ್ವದಲ್ಲಿ ಹಲೋ ಅವತ್ತು ನಮ್ಮ ರಾಜ್ಯದ ಉಪಾಧ್ಯಕ್ಷರಾಗಿ ಕೂಡ ಬಾಲಣ್ಣವ್ರ ಕೆಲಸವನ್ನು ಮಾಡ್ತಿರೋದು. ಬಹುಶಃ ಇಷ್ಟು ವರ್ಷ ಸಾಕಷ್ಟು ಕೆಲಸ ಮಾಡಿರ್ತಾರೆ, ಅವರು ಗುರುತಿಸುವಂತ ಕೆಲಸ ಮಾಡೋಲ್ಲ. ಬಹುಶಃ ಬಹಳ ಜನ ನೋಡ್ರಿ ಹೆಂಗ್ ಕಾಣ್ತಾ ಇದಾರೆ, ನವ ಯುವಕರ ರೀತಿನಲ್ಲಿ ಒಳ್ಳೆ ಬ್ಲೇಸರ್ ಹಾಕಿದ್ದಾರೆ. ನನಗ್ ಬಿಟ್ಟು ಎಲ್ಲರಿಗೂ ಬ್ಲೇಸರ್ ಕೊಡ್ತಾರೆ ಬಾಲಣ್ಣ. ಇರ್ಲಿ ನೋಡ, ಮುಂದಿನ ದಿನಗಳ ಕೊಡಿಸ್ತಾರೆ ಅಂದ್ರೆ ಕಾಯ್ದು ನೋಡೋಣ. ಸೊ ಇರ್ಲಿ, ಅಂದ್ರೆ ಎಲ್ಲ ಟೀಮ್ ನ ವಿಶ್ವಾಸ ತಗೊಳ್ಳೋದು ಬಹಳ ಮುಖ್ಯ. ಬಹುಶಃ ರಾಜ್ಯದಲ್ಲಿ ಈ ರೀತಿಯಾಗಿ ಬ್ಲೇಸರ್ ಹಾಕಿರುವಂತ ಎಕ್ಸಿಕ್ಯೂಟಿವ್ ಕಮಿಟಿ ಇದ್ರೆ ಅದು ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ದೇವನಹಳ್ಳಿ ಅಷ್ಟೇ. ಸೊ ಹಂಗಾಗಿ ಇನ್ ಮುಂದೆ ಬಾಲಣ್ಣನ ಡಿಮ್ಯಾಂಡ್ ಜಾಸ್ತಿ ಇದೆ, ಇಲ್ಲಿ ಬರ್ರಿ ಅಲ್ಲಿ ಬರ್ರಿ ಅಂತ ಕರೀತಾರೆ, ಅಟ್ಲೀಸ್ಟ್ ಬ್ಲೇಸರ್ ಆದ್ರೂ ಕೊಡಿಸ್ತಾರೆ. ಸೊ ಇಲ್ಲಿ ಕೊಡಿಸ್ತಾರೆ, ಅದೇನ್ ತೊಂದ್ರೆ ಇಲ್ಲ, ಹಾಗಾಗಿ ತೊಂದ್ರೆ ಇಲ್ಲ.
ಸರ್, ನಾವು ಆಗ್ಲೇ ಇಟ್ಬಿಟ್ಟಿದೀವಿ.
ತುಂಬಾ ಸಂತೋಷ, ಅವರ ನೇತೃತ್ವದಲ್ಲಿ ಒಳ್ಳೆ ಕೆಲಸಗಳು ಈ ತಾಲೂಕಿನಲ್ಲಿ ಆಗ್ತಾ ಇದೆ ಅನ್ನೋದನ್ನ ಹೇಳಿಕ್ ಬಯಸ್ತಾನೆ. ಇವತ್ತೆಲ್ಲ ಕೂಡ ಸಂತೋಷ, ಕೇವಲ ಇವತ್ತೇ ಅಂತಲ್ಲ, ಬಾಲಣ್ಣ ಅವತ್ತಂಗೆ ಇವತ್ತಂಗೆ ಮುಂದೆ ಹಂಗೇನೆ, ಅವ್ರೇನ್ ಚೇಂಜ್ ಆಗಲ್ಲ. ನಾನು ಬಹುಶಃ 7-8 ವರ್ಷದಿಂದ ನೋಡ್ತಾ ಇದ್ದೀನಿ, ಅವರ ಪ್ರಿನ್ಸಿಪಲ್ ಒಂದೇ ತರ ಇದೆ. ಅಧಿಕಾರಿನ ಹಮ್ಮು ಬಿಮ್ಮು ಇಲ್ಲ, ಆ ಒಂದು ಗತ್ತು ಇಲ್ಲ. ಸೊ ನಾರ್ಮಲ್ ಆಗಿ ಯಾರ ಜೊತೆಗೆ ಹೆಂಗಿರ್ಬೇಕು ಹಂಗೆ ಇರ್ತಾರೆ. ಅದು ಬಹಳ ವಿಶೇಷವಾಗಿರುವಂತ ಗುಣ. ಆ ಕಾರಣಕ್ಕಾಗಿ ಅವ್ರನ್ನ ತಾಲೂಕಿಂದ ಲೈಕ್ ಬೇರೆ ಕಡೆ ಹೋದ್ರು ಕೂಡ ಅವರೇ ತಾಲೂಕು ಅಧ್ಯಕ್ಷರು ಇರ್ಬೇಕು, ನಾವು ಚೇಂಜ್ ಮಾಡಲ್ಲ. ಜಿಲ್ಲಾಧ್ಯಕ್ಷರು ಬೇರೆ ಕಡೆ ಅವ್ರು ಇಲ್ಲ, ನೀವೇ ಇರ್ಬೇಕು. ರಾಜ್ಯದ ಉಪಾಧ್ಯಕ್ಷ ನೀವೇ, ಮತ್ತೆ ತಹಶೀಲ್ದಾರ್ ಅವ್ರು ಮತ್ತೆ ಇಲ್ಲಿಗೆ ಕೂಡ ಬಂದಿರೋದು ಕೂಡ ತುಂಬಾ ಸಂತೋಷವನ್ನ ತಂದಿದೆ. ಬಹುಶಃ ಅವರ ಶಕ್ತಿ ಸಾಮರ್ಥ್ಯ, ಅವರಲ್ಲಿ ಇರ್ತಕ್ಕಂತ ಆ ಇನ್ವಾಲ್ವ್ಮೆಂಟ್ ಅದು ಬಹಳ ಮುಖ್ಯ. ನೇತೃತ್ವದಲ್ಲಿ ಇನ್ನೂ ಕೂಡ ಇನ್ನೂ ಒಂದು ವರ್ಷ ಟರ್ಮ್ ಇದೆ, ಒಳ್ಳೆ ಕೆಲಸಗಳು ಈ ತಾಲೂಕು ಜಿಲ್ಲೆಗಳಲ್ಲಿ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ ಆಗಿದೆ. ಹಿಂದೆ ಕೂಡ ಒಂದು ದೊಡ್ಡ ಚೌಲ್ಟ್ರಿ ಕಟ್ಟಬೇಕು ಅನ್ನೋಂಥ ಕನಸು ಕೂಡ ಅವ್ರು ಕಟ್ಟಿದ್ದಾರೆ ಹಿಂದೆಗಳ ಜಾಗದಲ್ಲಿ. ಅದಕ್ಕೆ ಅವರು ಕೂಡ ತಹಶೀಲ್ದಾರ್ ಇದ್ದಾರೆ. ಏನೇನೋ ಅವ್ರು ಪ್ಲಾನ್ ಮಾಡ್ತಾರೆ, ನಮ್ಮಿಂದ ಏನ್ ನಿರೀಕ್ಷೆಗಳು ಬೇಕು ಆ ಎಲ್ಲ ಕೆಲಸಗಳನ್ನು ಕೂಡ ರಾಜ್ಯ ಸರ್ಕಾರಿ ನೌಕರ ಸಂಘ ಪ್ರಾಮಾಣಿಕವಾಗಿ ಅವ್ರ ಜೊತೆ ಮಾಡುತ್ತೆ ಅನ್ನೋದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಲ್ಲೊಬ್ಬ ತಾಲೂಕು ಅಧ್ಯಕ್ಷರಾಗಿ ಅವ್ರ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸ್ತಾರೆ ಅನ್ನುವಂತ ಒಂದು ದೃಢೀಕರಣವನ್ನು ನಾನು ಕೂಡ ಈ ಸಂದರ್ಭದಲ್ಲಿ ಅತ್ಯಂತ ಹೆಮ್ಮೆಯಿಂದ ಮಾಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮುಂದುವರೆದೀಗ 7th pay ಆಯ್ತು, ಎಲ್ಲದೂ ಕೂಡ ಒಂದು ಸ್ಟೇಜಿಗೆ ಬಂದಿದೆ. ಸೊ ಆ ಕಾರಣಕ್ಕಾಗಿ ಸಿಎಂ ಅವರಿಗೆ ಒಂದು ಸನ್ಮಾನವನ್ನು ಕೂಡ 17ನೇ ತಾರೀಕು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ನಮ್ಮ ಅಭಿಮಾನದ ಅಭಿನಂದನೆ ಮಾಡ್ಲಿಕ್ಕೆ ಇದ್ದೇವೆ. ನಮ್ಮ ಸೆಕ್ರೆಟರಿ ಕೂಡ ಇಲ್ಲೇ ಇದ್ದಾರೆ, ಜಿಲ್ಲಾ ಸೆಕ್ರೆಟರಿ ಅವರು ಮತ್ತೆ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡು ಏನು 17ನೇ ತಾರೀಕು ನಮ್ಮ ಅಭಿಮಾನದ ಅಭಿನಂದನೆ ಮುಖ್ಯಮಂತ್ರಿಗಳಿಗೆ 7th pay commission ಕೊಟ್ಟಿದ್ದಕ್ಕೆ. ನಾವೆಲ್ಲ ಇವತ್ತು ಓಡಿ ಕೂಡ ಸರ್ಕಾರ ನಾಳೆ ಅನೌನ್ಸ್ ಆಗ್ತಾ ಇದೆ, ಓಡಿ ಸಿಗುತ್ತೆ. ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಮುಖ್ಯಮಂತ್ರಿಗಳಿಗೆ ಒಂದು ಗೌರವ ಸಲ್ಲಿಸ್ಬೇಕು. ನಮಸ್ಕಾರ. ಹೆಂಗ್ ನಮಸ್ಕಾರ ಅಂದ್ರೆ ತಹಶೀಲ್ದಾರ್ ಹತ್ರ ಹೋದ್ರೆ ಕೆಲಸ ಆದ್ರೆ ಆ ಪುಣ್ಯಾತ್ಮ ಒಂದ್ ಮಾಡ್ಕೊಟ್ಟ ಅಂತ ಕೈ ಮುಗಿತೀವಿ, ಸಿಂಪಲ್. ಸೊ ಹಂಗೆ ಮುಖ್ಯಮಂತ್ರಿಗಳು ಒಂದ್ ತಿಂಗಳ 20,000 ರೂಪಾಯಿ ಸಂಬಳ ಜಾಸ್ತಿ ಆಗಿದ್ರೆ ಪುಣ್ಯಾತ್ಮಗೊಳ್ಳೋದಾಗ್ಲಿ ಅಂತೇಳಿ ಕೈ ಮುಗಿದ ಒಂದು ಅಭಿನಂದನೆ ಸಲ್ಲಿಸುವಂತ ಕೆಲಸವನ್ನ ನಾವು 17ನೇ ತಾರೀಕು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಮಾಡ್ತೀವಿ. ಇಲ್ಲೇನ್ ಬಹಳ ದೂರ ಅಲ್ಲ, ರಾಮನಗರ ಅಲ್ಲ ಸಾರಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅದು ದೇವನಹಳ್ಳಿ ತಾಲೂಕಿನ ಎಲ್ಲ ನೌಕರರು, ಇಲ್ಲಿರುವಂತ ಎಲ್ಲ ಡೈರೆಕ್ಟರ್ಸ್ ಇರ್ಬೋದು, ಎಲ್ಲ ಪ್ರತಿಯೊಬ್ಬರು ತಾಲೂಕು ಅಧ್ಯಕ್ಷ ಎಲ್ಲರೂ ಕೂಡ ವಾಲಂಟಿಯರ್ ಆಗಿ ಏನ್ ಬೇಕು, ಬಸ್ ವ್ಯವಸ್ಥೆ ಬೇಕಾ ನಾವು ಮಾಡ್ತೀವಿ, ಬಾಲಣ್ಣನೂ ಮಾಡ್ತೀನಿ ಅಂತ ಹೇಳಿ ಆದರ್ಶ ಇದ್ದಾರೆ. ಎಲ್ಲರೂ ಕೂಡ ಪ್ಲಾನ್ ಮಾಡ್ಕೊಂಡು ನಾಳೆ ನಾಡಿದ್ದೆಲ್ಲ ಮೀಟಿಂಗ್ ಮಾಡ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಂದ ಆ ಒಂದು ಕಾರ್ಯಕ್ರಮಕ್ಕೆ 15ನೇ ತಾರೀಕು ಹೋಗೋ ರೀತಿಯಲ್ಲಿ ಎಲ್ಲರೂ ಕೂಡ ಗಮನವನ್ನು ಹರಿಸಬೇಕು. ಜಿಲ್ಲಾ ಕಾರ್ಯದರ್ಶಿಗಳು ಕೂಡ ವಿಚಾರದಲ್ಲಿ ಕೋರ್ಡಿನೇಟ್ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಅದ್ರ ಕಡೆ ಗಮನವನ್ನ ತಾವು ಹರಿಸಿದ್ರೆ ನಾವು ಕೂಡ ಒಂದು ಗೌರವ.
ದೇವನಹಳ್ಳಿ ತಾಲೂಕು ಸರಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು ಹಾಗೂ ರಾಜ್ಯ ಸಂಘದ ಉಪಾಧ್ಯಕ್ಷರು ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು ಮಾತನಾಡಿ, ಕಳೆದ 2 ವರ್ಷಗಳಿಂದ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನ ನೆರವೇರಿಸಿದ್ದು, ಇಂದು ನೂತನ ಮಳಿಗೆಗಳನ್ನು ಉದ್ಘಾಟಿಸಿದ್ದು ಸಂತೋಷ ತಂದಿದೆ.
ನಾಳೆ NPS OPS ಆಗ್ಬೇಕು, ದೊಡ್ಡ ಡಿಮ್ಯಾಂಡ್ ಇದೆ. ಹೆಲ್ತ್ ಸ್ಕೀಮ್ ಜಾರಿಗೆ ಬರಬೇಕು, ಆಮೇಲೆ ಶಿಕ್ಷಕರು C&R ಅನ್ನೋದೊಂದು ಆಗ್ಬೇಕು, ಅದು ಕೂಡ ಸೆಮಿನಾರ್ ಮಾಡ್ತಾ ಇದೀವಿ. ಸೊ NPS ಬಗ್ಗೆ ಕೂಡ ಸೆಮಿನಾರ್ ನ್ಯಾಷನಲ್ ಪ್ರೆಸಿಡೆಂಟ್ ಬರ್ತಾ ಇದ್ದಾರೆ. ಎಲ್ಲದೂ ಕೂಡ ಒಂದು ಟೀಮ್ ವರ್ಕ್ ಆಗಿ ಮಾಡೋಣ. ಇದು ನಮ್ಮೆಲ್ಲರ ಕುಟುಂಬದ ಕಾರ್ಯಕ್ರಮ. ಅಂದ್ರೆ ದೂರದಿಂದ ಎಲ್ಲ ಬರ್ತಾರೆ, ಇಲ್ಲಾದ್ರೂ ಹತ್ರ ಇದ್ರೆ ಬೆಂಗಳೂರಲ್ಲಿ.
ತಾಲೂಕು ಸರಕಾರಿ ನೌಕರರ ಸಂಘದ ಸದಸ್ಯರು ಉತ್ತಮವಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದು, ಇನ್ನೂ ಹೆಚ್ಚಿಗೆ ಕಾರ್ಯಗಳನ್ನು ಮಾಡುವ ಕೆಲಸ ಬಾಕಿ ಇದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡಲಾಗುವುದು ಎಂದು ಹೇಳಿದರು.
ದೇವನಹಳ್ಳಿ ತಾಲೂಕಿಗೆ ನಮ್ಮ ಆತ್ಮೀಯರಾದಂಥ ನೆಚ್ಚಿನ ರಾಜ್ಯಾಧ್ಯಕ್ಷ ಸಿ.ಎಸ್. ಷಡಕ್ಷರಿ ಸಾಹೇಬರು ಆಗಮಿಸಿದ ಒಂದು 5-6 ಸತಿ ಬಂದಿದ್ರಾಗ್ಲೇ. ನಮ್ಮ ದೇವನಹಳ್ಳಿ ಕಂಡ್ರೆ ಬಹಳ ಪ್ರೀತಿ ಅವರಿಗೆ. ಇಲ್ಲಿ ಗುದ್ಲಿ ಪೂಜೆ ಮಾಡಿದ್ರು, ಈ ಉದ್ಘಾಟನೆಗೂ ಬಂದ್ರು. ಯೋಚನೆ ಮಾಡಿ ಎಷ್ಟು ಫಾಸ್ಟ್ ಆಗಾಯ್ತು. ನಮ್ಗೆ ಬಹಳ ಸಹಕಾರ ಕೊಟ್ಟರು. ನಮ್ಮ ದೇವನಹಳ್ಳಿ ತಾಲೂಕಿಗೆ ಅಂದ್ರೆ ಸಹ ಅವ್ರು ಬಹಳ ಪ್ರೀತಿ ಅವ್ರಿಗೆ. ಬಲಣ್ಣ ಏನೋ ಮಾಡಿ, ನಿಮ್ಮ ಪದಾಧಿಕಾರಿಗಳೆಲ್ಲ ಬಹಳ ಚೆನ್ನಾಗಿದ್ದಾರೆ, ಆಕ್ಟಿವ್ ಆಗಿದ್ದಾರೆ, ದಯವಿಟ್ಟು ಮಾಡಿ ಅಂದ್ಬಿಟ್ಟು ಇದು ಮಾಡಿ. ನಮ್ಮ ಪದಾಧಿಕಾರಿಗಳು ಎಲ್ಲರೂ ಅಷ್ಟೇ, ಒಬ್ರು ನಮ್ಮಲ್ಲಿ ತಾರತಮ್ಯ ಅನ್ನೋದೇನಿಲ್ಲ, ಎಲ್ಲ ಒಗ್ಗಟ್ಟಾಗಿ ನಿಂತು ನೋಡಿ. ಇವತ್ತು ನಾನು ಬೆಳಗ್ಗೆಯಿಂದ ನಾನು ಕಾಲ್ನೋವಿಗೆ 3 ದಿವಸದ ಕಡೆ ಬಂದೇ ಇರಲಿಲ್ಲ, ಎಲ್ಲ ನಿಂತು ಮಾಡಿದ್ದಾರೆ ಅವರೇ. ಅವ್ರಿಗೆ ಎಷ್ಟು ನಾನು ಕೃತಜ್ಞತೆ ಸಲ್ಲಿಸಿದ್ರು ನಮ್ಮ ಪದಾಧಿಕಾರಿಗಳಿಗೆ ಸಾಲದು ಇನ್ನದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಹಳ ಖುಷಿ ಆಯಿತು. ನಾನು ನಮ್ಮ ಅಧ್ಯಕ್ಷರನ್ನ ಸ್ವೀಕಾರ ಇದು ಅದೇನು ಇಲ್ಲಿಂದ welcome ಮಾಡಕ್ ಹೋಗಿದ್ದೆ ಅಷ್ಟೇ ನಾನು. ಅಷ್ಟವರೆಗೂ ನಮ್ಮ ಇವರು ಮಾಡಿದ್ದಾರೆ, ಬಹಳ ಖುಷಿ ಆಯಿತು. ಇನ್ನು ಹೆಚ್ಚಿನ ನನ್ನ ಆಸೆಗಳಿದೆ. ಏನಂತಂದ್ರೆ ಈಗ 7ನೇ ವೇತನ ಆಯೋಗದೆಲ್ಲ ಜಾರಿ ಮಾಡಿ ನಾವು ವಿಜಯೋತ್ಸವ ಆಚರಣೆ ಮಾಡ್ಬೇಕಂತಿದ್ವಿ. ಕೆಲವು ಅನಿವಾರ್ಯ ಕಾರಣಗಳಿಂದ ಸ್ವಲ್ಪ ಸರಳವಾಗಿ ಮಾಡಿದ್ವಿ, ಇನ್ನೂ ಬಹಳ ಜೋರಾಗಿ ಮಾಡ್ಬೇಕಂತಿದ್ವಿ. ಅದು ಮುಂದಿನ ದಿನಗಳಲ್ಲಿ ನೋಡೋಣ ಅದನ್ನ. ಅದರಿಂದ ನಮ್ಮ ರಾಜ್ಯಾಧ್ಯಕ್ಷರು ಹೋಗಿ ಅವ್ರು ಕೇಳಿದಾಗ ಏನಿಲ್ಲ ಅಂದಿಲ್ಲ.
ಸರ್, ನಿಮ್ ಬೇಡಿಕೆಗಳಲ್ಲಿ
ನೋಡಿ, ಮೊನ್ನೆ ನಮ್ಮ ಪೂರ್ಣ ಪ್ರಮಾಣದ 7ನೇ ವೇತನ ಆಯೋಗ ಅವ್ರು ಕೇಳಿದ ತಕ್ಷಣನೇ ನಮ್ಮೆಲ್ಲ ಇಡೀ ರಾಜ್ಯ ಸರ್ಕಾರ ನೌಕರರಿಗೆ ಅವರು ಒಂದು ಗೌರವ ಕೊಟ್ಟು ಎಲ್ಲ ಅವ್ರು ಏನ್ ಹೇಳಿದ್ರು ಅಷ್ಟನ್ನು ಅನುಷ್ಠಾನಗೊಳಿಸಿ ಬಡಬಗ್ಗರಿಗೆ ಸೇವೆ ಮಾಡ್ರಿ, ನಿಮ್ಗೂ ಹೊಟ್ಟೆ ತುಂಬ ಊಟ ಮಾಡಿ ಬಡಬಗ್ಗರಿಗೆ ಸೇವೆ ಮಾಡಿ ಅಂದ್ಬಿಟ್ಟು ಅಷ್ಟು ಧಾರಾಳವಾಗಿ ಎಲ್ಲ ಮಾಡಿದ್ದಾರೆ. ನಾವು ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವತಿಯಿಂದ ಸಲ್ಲಿಸ್ತಾ ಇದ್ದೀವಿ.
ಸರ್, ನಿಮ್ಮ ನೇತೃತ್ವದಲ್ಲಿ ಇವತ್ತು ಕಟ್ಟಡ ಉದ್ಘಾಟನೆ ಆಗಿದೆ.
ಮೊನ್ನೆ ನಾನು ಮಾಡ್ತಾ ಇರ್ತಕ್ಕಂಥ ಒಂದು ಉದ್ಯೋಗದಲ್ಲಿ ಕೆಲವು ಈಗ ಘಟನೆಗಳಿಂದ ಸ್ವಲ್ಪ ಮನಸ್ಸಿಗೆ ಒಂಚೂರು ಮುಜುಗರಾಗಿ ನನಗೆ ಅಷ್ಟೊಂದು ಆನಂದ ಇಲ್ಲ. ಯಾಕಂದ್ರೆ ನನ್ನ ಇವತ್ತು ತುಂಬಾ ನಾನು ಜೋರಾಗಿ ಇವತ್ತು ವಿಜಯೋತ್ಸವ ಆಚರಣೆ ಮಾಡ್ಬೇಕು. ನಮ್ಮ ಸರ್ಕಾರಿ ನೌಕರನ್ನ ಒಂದು 6,000 ಜನ ಕರೆಸಿಲ್ಲಿ ಕೀಲ್ಕುದುರೆಗಳು ಮತ್ತೆ ಮೆರವಣಿಗೆ ಬೇರೆ ತರ ಒಂದು ಬೆಳ್ಳಿ ರಥ ತರಿಸಿ ಮಾಡ್ಬೇಕು ಅನ್ಕೊಂಡಿದ್ವಿ. ನಾವೆಲ್ಲ ಮಾತಾಡ್ಕೊಂಡಿದ್ವಿ ನಾವೆಲ್ಲರೂ ಕೂಡ. ಯಾಕೋ ಮನ್ಸು ಸರೋದಕ್ಕೆ ಬೇಡ ಅಂದ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷ ಕೇಳಿದ್ವಿ, ಬೇಡ ಬಾಲಣ್ಣ ಸ್ವಲ್ಪ ಸರಳವಾಗಿ ಮಾಡಿ ಮುಂದೆ ನೋಡೋಣ, ಈಗೇನು ಬೇಡ, ಅದೇನು ಅವಶ್ಯಕತೆ ಇಲ್ಲ, ನಾವೆಲ್ಲ ನಿಮ್ಮ ಆತಿಥ್ಯವನ್ನು ನಾವು ಭಾಳ ಇದು ಮಾಡ್ತೀವಿ, ಸುಮ್ಮನೆ ದುಂದು ವೆಚ್ಚ ಮಾಡಬೇಡಿ, ಅದನ್ನು ಬೇರೆ ಏನಕನ ಒಂದು ಈ ಕಟ್ಟಡ ಕಟ್ಟೋದಕ್ಕೆ ಇಲ್ಲ ಬಡವ್ರಿಗೆ ಒಂದು ಇದಕ್ಕೆ ನೀವು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದ್ರು. ಅವರ ಒಂದು ಮಾತಿಗೆ ಗೌರವ ಕೊಟ್ಟು ನಾವು ಅದೇ ಥರ ಸ್ವಲ್ಪ ಸರಳವಾಗಿ ಮಾಡಿದ್ದೀವಿ. ಇವತ್ತು ಗುದ್ಲಿ ಪೂಜೆ ಅಂಗಡಿ ಮಳಿಗೆಗಳಿಗೆ ಉದ್ಘಾಟನೆ ಮಾಡಕ್ಕೆ ಇದೇ ಥರ ಸಿಬ್ಬಂದಿಯೊಂದಿಗೆ ಪದಾಧಿಕಾರಿಗಳೊಂದಿಗೆ ನಮ್ಮ ರಾಜ್ಯಾಧ್ಯಕ್ಷರು ಆಗಮಿಸಿದ್ರು. ಅವ್ರ ಅಮೃತ ಹಸ್ತದಿಂದ ಗುದ್ಲಿ ಪೂಜೆ ಯಾಕೆ ಮಾಡಿದ್ರು, ಆ ಕೆಲಸನೂ ಅದೇ ಸುಲಲಿತವಾಗಾಯ್ತು. ಯಾವುದೇ ಒಂದು ಕಷ್ಟ ಕಾರ್ಪೊರೇಟ್ ಇಲ್ಲದೆ ಬಹಳ ಚೆನ್ನಾಗಾಯ್ತು. ಇವತ್ತು ಅದೇ ಗುದ್ಲಿ ಪೂಜೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಾಹೇಬ್ರು ಉದ್ಘಾಟನೆ ಮಾಡೋಕ್ಕೂ ಬಂದರು. ಅದು ನಮ್ಗೆ ಬಹಳ ನಮ್ಮ ಒಂದು ಒಂದು ಅದೃಷ್ಟ ಅಂತ ಹೇಳ್ಬೋದು ನಮ್ಮ ದೇವನಹಳ್ಳಿ ತಾಲೂಕಿಗೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ದೇವನಹಳ್ಳಿ ತಾಲೂಕಿಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಬಂದಿದ್ದಾರೆ ಅಂದ್ರೆ ನಮ್ಮ ಸುದೈವ ಅದು ಆ ವಿಷಯದಲ್ಲಿ. ಮತ್ತೆ ಇದರಲ್ಲಿ ನಮ್ಮ 7ನೇ ವೇತನ ಆಯೋಗದಂತೂ ಬಹಳ ಒಂದು ಸಾಧ್ಯನೇ ಇಲ್ಲ ಇದು ಕಲ್ಪನೆ ಮಾಡ್ಕೊಳಕ್ಕೆ. ಯಾವ ತರ ಮಾಡ್ಬೇಕು ಅಂದ್ಬಿಟ್ಟು ಇಡೀ ರಾಜ್ಯದಲ್ಲಿ MLAಗಳಿರ್ಬೋದು, ರಾಜ್ಯ ಉಸ್ತುವಾರಿ ಸಚಿವಗಳಿರ್ಬೋದು, ಮಂತ್ರಿಗಳಿರ್ಬೋದು, ಅವ್ರ ಮುಖಾಂತರ ಒತ್ತಡ ತಂದು ನಮ್ಮ ಲೋಕಲ್ ಜನಗಳು ಅಥವಾ ನಮ್ಮ ಸರ್ಕಾರಿ ನೌಕರರು ಎಲ್ಲ ಸಿದ್ದರಾಮಣ್ಣವ್ರಿಗೆ ಒತ್ತಡ ಹಾಕಿ ಯಾವುದೇ ಶಿಫಾರಸು ಏನಾಗಿದೆ ಒಂದು ತಪ್ಪದಂಗೆ 100% ಅಷ್ಟು ಶಿಫಾರಸನ್ನು ನಮ್ಮ ಸರ್ಕಾರಿ ನೌಕರಿಗೆ ಈ ಒಂದು ಇದ್ ಬಳಕ ಚಾಣಾಕ್ಷತನದಿಂದ ಹೇಳ್ತಾ ಇರೋದು ನಾನು. ಎಲ್ಲಾರು ಆಗಲ್ಲ ಕೆಲಸ ಮಾಡಕ್ಕೆ. ಇದು ಇತಿಹಾಸದಲ್ಲಿ ಯಾರೇ ಒಬ್ಬ ರಾಜ್ಯಾಧ್ಯಕ್ಷರು ಇಷ್ಟೊಂದು ಆದೇಶಗಳು ಮತ್ತೆ ಇಷ್ಟೊಂದು ಒಂದು ಈಸಿಯಾಗಿ ಒಂದು 7ನೇ ವೇತನ ಒಂದು ಅನುಷ್ಠಾನಗೊಳಿಸಿದ್ರು ಅಂದ್ರೆ ನಮ್ಮ ರಾಜ್ಯಾಧ್ಯಕ್ಷ ಷಡಕ್ಷರಿ ಸಾಹೇಬ್ರ ಒಂದು ಟೀಮ್ಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅಂತಹ ಮಹಾಪುರುಷರು ಇವತ್ತು ನಮ್ಮ
ಇದೇ ಸಂದರ್ಭದಲ್ಲಿ ತಾಲೂಕು ಸರಕಾರಿ ನೌಕರರ ಸಂಘದ ಪದಾಧಿಕಾರಿಗಳು, ರಾಜ್ಯ ನೌಕರರ ಸಂಘದ ಪದಾಧಿಕಾರಿಗಳು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸರಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಹಾಗೂ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ಶಿಕ್ಷಕರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ.
ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ. ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾ
news Karnataka 1 ವರದಿ ಸಂಪಾದಕರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.